ರೆಡ್ಡಿ ಸಾಹೇಬ್ರೆ, ಅದೇ ರೀತಿ ಈ ಜಿಲ್ಲೆಯ ಡಿ ಎಚ್ ಒ ಸಾಹೇಬ್ರೆ, ಈ ತಾಲೂಕಿನ ಟಿ ಎಚ್ ಒ ಸಾಹೇಬ್ರೆ, ತಹಶೀಲ್ದಾರ್ ಸಾಹೇಬ್ರೆ, ಎಲ್ಲ ನನ್ನ ಸಹಮಿತ್ರಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರುಗಳೇ, ನಾಮನಿರ್ದೇಶನ ಸದಸ್ಯರುಗಳೇ, ವಿಶೇಷವಾಗಿ ಇನ್ನೇನು ನಮ್ಮ ಚೌರಡ್ಡಿಪಾಳ್ಯ ಅಂದ್ರೆ ಹದಿನೇಳು ಹದಿನೆಂಟು ಮತ್ತು ಪ್ರಕಾರ ಈ ನಮ್ಮ ಕ್ಲಿನಿಕ್ ಅಂತ ಈಗಾಗಲೇ ಡಿ ಎಚ್ ಒ ವಿವರಣೆ ಹೇಳಿದ್ದಾರೆ. ಅದರ ಬಗ್ಗೆ ಆರೋಗ್ಯ ಇದ್ರೆ ಒಂದ್ ಮನೆಯಲ್ಲಿ ಒಂದ್ ಕೋಟಿ ರೂಪಾಯಿ ಡೆಪಾಸಿಟ್ ಇದ್ದಂಗೆ ಬ್ಯಾಂಕಲ್ಲಿ. ನೀವೆಷ್ಟು ಕೋಟಿಗಳು ಇಟ್ಕೊಂಡಿದ್ರೇನು ಪ್ರಯೋಜನವಿಲ್ಲ, ಆರೋಗ್ಯ ಒಂದು ಚೆನ್ನಾಗಿರ್ಬೇಕು. ಅದೇ ರೀತಿ ಸರ್ಕಾರದಿಂದ ಬಹಳಷ್ಟು ಸೌಕರ್ಯಗಳು ಕೊಡ್ತಾ ಇದ್ದಾರೆ. ಈ ನಮ್ಮ ಕ್ಲಿನಿಕ್ ಅಂತ ನಮ್ಮ ಚೌರಡ್ಡಿಪಾಳ್ಯದಲ್ಲಿ ಬರೀ ಹದಿನೇಳು ವಾರ್ಡ್ಗೆ ಸೀಮಿತ ಅಲ್ಲ, ಹದಿನೆಂಟು ಆಗ್ಬೋದು, ಟಿಪ್ಪು ನಗರ ಆಗ್ಬೋದು, ಗಾಂಧಿನಗರ ಆಗ್ಬೋದು, ಎಲ್ಲಾ ಕಡೆಯಿಂದ ಜನರು ಬರ್ಬೋದು, ಯಾರಿಗೂ ತಳ್ಳಲ್ಲ. ಅವ್ರು ಕೊಡಿರೋ ಇಲ್ಲಿ ಮಾಡಿರೋದು ಒಂದೇ ಉದ್ದೇಶ, ಹೆಲ್ತ್ ಬಗ್ಗೆ ಅವ್ರು ಹೆಲ್ಪ್ ಮಾಡಕ್ಕೆ. ಅದೇ ರೀತಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ನಮ್ಮ ಸಚಿವರು ಇದರ ಬಗ್ಗೆ. ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ನಾವಿಲ್ಲ ಅಂತ ಎಲ್ಲೂ ಹೇಳಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಸದಾ ಅವ್ರಿಗೆ ಒಳ್ಳೇದೇ ಆಗ್ತದೆ, ಈ ಜನರ ಆಶೀರ್ವಾದ ಇರ್ತದೆ. ಅದೇ ರೀತಿ ನಮ್ಮ ಕಮಿಷನರ್ ಸಾಹೇಬ್ರು, ನಮ್ಮ ಸ್ನೇಹಿತರು ಕೂಡ ಬಹಳ ಒಳ್ಳೆ ಶ್ರಮದಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಇವತ್ತು ಏನು ಈ ಖಾ ಈ ಖಾತಾ ಆಗ್ಬೋದು, ಎ ಖಾತಾ ಬಿ ಖಾತಾ ಅಂತ ಏನ್ ಹೇಳ್ತಾ ಇದ್ದಾರೆ, ಸರ್ಕಾರದಿಂದ ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಬಿ ಖಾತಾದಲ್ಲಿ ಇನ್ನೂ ಸ್ವಲ್ಪ ಗೊಂದಲ ಇದೆ. ಯಾವ ರೀತಿ ಗೊಂದಲ ಇದೆ ಅಂದ್ರೆ, ಈ ಕೇಳಿದ್ರು ಒಬ್ರು ಜಿ ಪಿ ಎ ರಿಜಿಸ್ಟ್ರೇಷನ್ ಆಗಿರುತ್ತೆ, ಅದರ ವಿಚಾರವಾಗಿ ಏನು ಹೆಂಗ್ ಮಾಡೋದು ಅಂತ. ಬಹುಶಃ ಸುಮಾರು ಇಂಥ ಗೊಂದಲಗಳಿದೆ. ಆ ಗೊಂದಲದ ಬಗ್ಗೆ ಸ್ವಲ್ಪ ವಿವರವಾಗಿ ನಮ್ಮ ಕಮಿಷನರ್ ಸಾಹೇಬ್ರಾಗ್ಬೋದು, ಅಧಿಕಾರಿಗಳಾಗ್ಬೋದು. ಯಾಕಂದ್ರೆ ರಿಜಿಸ್ಟರ್ಡ್ ಡೀಡ್ ಇದ್ರೆ ಆಗ್ಬೋದು ಸರ್, ಅದು ಆಗ್ಬೋದು, ಇಲ್ದಿದ್ರೆ ಬರೀ ಅಗ್ರಿಮೆಂಟ್ ಮಾಡ್ಕೊಳುವಂಥದ್ದು ಆಗೋಕ್ ಸಾಧ್ಯ ಇಲ್ಲ. ಸೊ ನಮ್ಮ ಸಚಿವರು ಅದರ ಬಗ್ಗೆ ಹೇಳ್ತಾರೆ. ಇವತ್ತು ಒಳ್ಳೆ ಕಾರ್ಯಕ್ರಮ ನಡೀತಾ ಇದೆ. ನಗರಸಭೆಯಿಂದಾನು ಬಹಳ ಶ್ರಮದಿಂದ ಅಧಿಕಾರಿಗಳೆಲ್ಲ ಸೇರಿ ನಮ್ಮ ಕಮಿಷನರ್ ಕೂಡ ಅದರ ಜೊತೆಲಿದ್ದು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎರಡು ಮಾತನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.